ಗೆಲ್ಲಲಿ ಗೆಲ್ಲಲಿ ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ. ಕಾಯಿ ಕಾಯಿ ಕೊಡಿ ಸರ್, ಅದು ಹೊಡೆಯಲ್ಲ. ಇರಿ ಸರ್. ಬಾರ ನೀನು ಸಣ್ಣ ಸಣ್ಣ ಇಲ್ಲಿ ಬಾ. ಭಾರತ ಕ್ರಿಕೆಟ್ ತಂಡಕ್ಕೆ, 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 ಭಾರತ ಕ್ರಿಕೆಟ್ ತಂಡಕ್ಕೆ. ಗೆಲ್ಲಲಿ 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 ಗೆಲ್ಲಲಿ.
ರೀ, ಚೀಲ ಎತ್ಕೊಳ್ಳಿ, ಚೀಲ ಚೀಲ ಎತ್ಕೊಳ್ಳಿ. ಏಯ್ ರೇ, ಚೀಲ ಚೀಲ ಆ ಕಡೆ.
ಭಾರತ ಮಾತೆಗೆ, ಭಾರತ ಮಾತಾ ಕಿ ಗೆಲ್ಲಲಿ ಗೆಲ್ಲಲಿ, ಭಾರತ ಗೆಲ್ಲಲಿ, ಗೆಲ್ಲಲಿ ಗೆಲ್ಲಲಿ, ಭಾರತ ಗೆಲ್ಲಲಿ. ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಮಾತೆಗೆ. ಇಂದಿನ ಫೈನಲ್ ಪಂದ್ಯದಲ್ಲಿ ಗೆಲ್ಲಲಿ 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 ಗೆಲ್ಲಲಿ. ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ. ಗೆಲ್ಲಲಿ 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 ಗೆಲ್ಲಲಿ.
ಪಲಾವ್ಗೆ, ಚಟ್ನಿಗೆ.
ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ.
ಏ, ಅಮ್ಮ ಅಮ್ಮ ಇರಮ್ಮ.
ಗೆಲ್ಲಲಿ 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 ಗೆಲ್ಲಲಿ. ಗೆಲ್ಲ ಕ್ರಿಕೆಟ್ ತಂಡಕ್ಕೆ.
ಅಗ್ರಹಾರದಲ್ಲಿರುವಂತಹ ನೂರ ಒಂದು ಗಣಪತಿ ದೇಗುಲದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು.
ಗೆಲ್ಲಲಿ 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 ಗೆಲ್ಲಲಿ.
ಪ್ರಾರ್ಥನೆಯ ನಂತರ ಹರಕೆ ರೂಪದಲ್ಲಿ ಅಂದ್ರೆ ನೂರ ಒಂದು ತೆಂಗಿನಕಾಯಿಯನ್ನ ಈಡ್ಗಾಯಿ ಹೊಡೆದು ಭಾರತ ತಂಡ ಗೆಲುವನ್ನ ಸಾಧಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಸಲ್ಲಿಸಲಾಗಿದೆ.
ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ. ಗೆಲ್ಲಲಿ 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 ಗೆಲ್ಲಲಿ.
ಅಷ್ಟೇ ಅಲ್ಲ, ನೀವು ನೋಡ್ತಾ ಇರ್ಬೋದು, ಇಪ್ಪತ್ತೈದರಲ್ಲಿ
ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಗೆಲ್ಲಲಿ ಗೆಲ್ಲಲಿ
ಇರಮ್ಮ ಅಮ್ಮ, ಇರಮ್ಮ.
ಗೆಲ್ಲಲಿ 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 ಗೆಲ್ಲಲಿ. ಭಾರತ ಕ್ರಿಕೆಟ್ ತಂಡಕ್ಕೆ, ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ, ಭಾರತ ಕ್ರಿಕೆಟ್ ತಂಡಕ್ಕೆ. ಗೆಲ್ಲಲಿ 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 ಗೆಲ್ಲಲಿ. ಭಾರತ ಕ್ರಿಕೆಟ್ ತಂಡ ಇಂದು ಫೈನಲ್ನಲ್ಲಿ ಚಾಂಪಿಯನ್ಸ್ ಟ್ರೋಫಿ ಲೀಗ್ನಲ್ಲಿ ಫೈನಲ್ನಲ್ಲಿ ನ್ಯೂಜಿಲೆಂಡ್ ತಂಡವನ್ನು ಎದುರಿಸ್ತಾ ಇದೆ. ಭಾರತ ಕ್ರಿಕೆಟ್ ತಂಡ ಇದುವರೆಗೆ ಆಡಿರುವ ಎಲ್ಲ ನಾಕೌಟ್ ಪಂದ್ಯಗಳಲ್ಲಿ ಗೆದ್ದಿದೆ. ವಿಶೇಷವಾಗಿ ನ್ಯೂಜಿಲೆಂಡ್ ಮೇಲೂ ಸಹ ಬಹಳ ಈಸಿಯಾಗಿ ಗೆದ್ದಿದೆ. ನಮ್ಮ ಕನ್ನಡಿಗ ವರುಣ್ ಚಕ್ರವರ್ತಿ ಐದು ವಿಕೆಟ್ಗಳನ್ನ ತಗೊಂಡಿದ್ದಾರೆ. ಅದೇ ಮಾದರಿಯಲ್ಲಿ ಇಂದು ಸಹ ನ್ಯೂಜಿಲೆಂಡ್ನ ಬಹಳ ಬೇಗ ಕಟ್ಟಾಕುವಲ್ಲಿ ಯಶಸ್ವಿ ಆಗ್ತದೆ ಭಾರತ ತಂಡ. ಅದರಲ್ಲೂ ವಿಶೇಷವಾಗಿ ರೋಹಿತ್ ಶರ್ಮಾ, ಗಿಲ್ಲು, ಕೊಹ್ಲಿ ಎಲ್ಲ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಶ್ರೇಯಸ್ ಇರ್ಬೋದು, ಕೆ ಎಲ್ ರಾಹುಲ್ ನಮ್ಮ ಕನ್ನಡಿಗ ಎಲ್ಲ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಅದರಿಂದ ಈ ಬಾರಿ ನಮ್ಮ ಭಾರತ ಕ್ರಿಕೆಟ್ ತಂಡ ಗೆಲ್ಲಲಿ, ಫೈನಲ್ನಲ್ಲಿ ಗೆಲ್ಲಲಿ ಅಂತ ವಿಶೇಷವಾಗಿ ನೂರೊಂದು ಗಣಪತಿಯಲ್ಲಿ ನಾವು ನೂರೊಂದು ತೆಂಗಿನಕಾಯಿಯನ್ನು ಹೊಡೆಯೋದ್ರ ಮುಖಾಂತರ ಯಾವುದೇ ವಿಘ್ನಗಳಿಲ್ಲದೆ ಭಾರತ ಕಪ್ನ ಎತ್ತಿಡಲಿ ಅಂತ ನಾವು ವಿಶೇಷವಾಗಿ ಪೂಜೆ ಮಾಡಿಸಿದ್ವಿ. ಈ ದಿನ ಭಾರತ ತಂಡ ಗೆದ್ದೇ ಗೆಲ್ಲುತ್ತೆ ಅಂತ ವಿಶ್ವಾಸದಲ್ಲಿ ನಾವೆಲ್ಲ ನೂರ ನಲವತ್ತು ಕೋಟಿ ಭಾರತೀಯರು ಕಾತರದಿಂದ ಕಾಯ್ತಾ ಇದ್ದೀವಿ.